ಹದಿನಾಲ್ಕು ಕ್ಷೇತ್ರಗಳಲ್ಲಿ ಅಂಚೆ ಮತದಾನ, ಎಲ್ಲೆಲ್ಲಿ ವಿಳಾಸ? ಕರ್ನಾಟಕದ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಲ್ಲಿ ಮೇ ಏಳರಂದು ಮತದಾನ ನಡೀತಾ ಇದೆ. ಚುನಾವಣಾ ಕಾರ್ಯದಲ್ಲಿ ತೊಡಗಿರುವಂತಹ ಸಿಬ್ಬಂದಿಗಳು ಅಂಚೆ ಮತದಾನ ಮಾಡಲು ಅವಕಾಶ ಕೂಡ ನೀಡಲಾಗಿದೆ. ಮೇ ಒಂದರಿಂದ ಮೂರರ ತನಕ ಅಂಚೆ ಮತದಾನವನ್ನ ಮಾಡಬಹುದು. ಲೋಕಸಭಾ ಸಾರ್ವತ್ರಿಕ ಚುನಾವಣಾ ಕರ್ತವ್ಯದಲ್ಲಿ ತೊಡಗಿ ಮತದಾನ ದಿನದಂದು ಗೈರು ಹಾಜರಾಗಿ ಹಾಗೆ ಅಗತ್ಯ ಸೇವೆಗಳಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇರುವಂತಹ ನೌಕರರು ಮೇ ಒಂದರಿಂದ ಮೂರರವರೆಗೆ ಅಂಚೆ ಮತದಾನವನ್ನ ಚಲಾಯಿಸಲು ಅವಕಾಶವನ್ನ ಕಲ್ಪಿಸಲಾಗಿದೆ. ಇದಕ್ಕಾಗಿ ಚುನಾವಣಾ ಆಯೋಗ ಅಗತ್ಯ ಸೇವೆಗಳ ಅಡಿಯಲ್ಲಿ ಗುರುತಿಸಿರುವಂತಹ ವಿವಿಧ ಕ್ಷೇತ್ರಗಳಿಗೆ ಸಂಬಂಧಪಟ್ಟಿರುವಂತಹ ಅಧಿಕಾರಿ ಅಥವಾ ಸಿಬ್ಬಂದಿಗಳು ಅಂಚೆ ಮತವನ್ನ ಚಲಾಯಿಸಲು ಅವಕಾಶವನ್ನು ಒದಗಿಸಲಾಗಿದೆ. ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಲ್ಲಿ ಮೂರು ದಿನಗಳ ಕಾಲ ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ಐದರ ತನಕ ಮಾತ್ರ ಅಂಚೆ ಮತದಾನ ಮಾಡಬಹುದು. ಯಾರು ಅಂಚೆ ಮತದಾನ ಮಾಡಬೇಕು ಎಂದು ಈಗಾಗಲೇ ನೋಂದಾವಣಿಯನ್ನ ಮಾಡಿಕೊಳ್ಳಲಾಗಿದೆ. ಯಾವ ಕ್ಷೇತ್ರದಲ್ಲಿ ಎಲ್ಲಿ ಮತದಾನ ಮಾಡಬೇಕು ಎನ್ನುವುದರ ವಿಳಾಸ ಇಲ್ಲಿದೆ. ಚಿಕ್ಕೋಡಿ ತಹಶೀಲ್ದಾರ ಕಚೇರಿ, ಕೋರ್ಟ್ ಹಾಲ್, ಬಸವೇಶ್ವರ ಸರ್ಕಲ್ ಹತ್ತಿರ, ಚಿಕ್ಕೋಡಿ. ಬೆಳಗಾವಿಯಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯ ನೆಲಮಹಡಿಯಲ್ಲಿ, ಬಾಗಲಕೋಟೆಯಲ್ಲಿ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ, ವಿಜಯಪುರದಲ್ಲಿ ಸಹಾಯಕ ನಿರ್ದೇಶಕರ ಕಚೇರಿ, ಕಲಬುರಗಿಯಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರ ಸ್ಟೇಷನ್ ರಸ್ತೆ ಕಲಬುರಗಿ, ರಾಯಚೂರಿನಲ್ಲಿ ತಹಶೀಲ್ದಾರ ಕಚೇರಿ, ಬೀದರ್ನಲ್ಲಿ ಎಆರ್ಒ ಕಚೇರಿ, ಕೊಪ್ಪಳದಲ್ಲಿ ಮೀಟಿಂಗ್ ಹಾಲ್ ಡಿಸಿ ಆಫೀಸ್, ಹಾಗೆ ಬಳ್ಳಾರಿಯಲ್ಲಿ ಗಾಂಧಿನಗರ ಜಿಲ್ಲಾಧಿಕಾರಿಗಳ ಕಚೇರಿ, ಹಾವೇರಿಯಲ್ಲಿ ಆರ್ಒ ಆಫೀಸ್ ಕೋರ್ಟ್ ಹಾಲ್, ಧಾರವಾಡದಲ್ಲಿ ತಹಶೀಲ್ದಾರ ಕಚೇರಿ, ಉತ್ತರ ಕನ್ನಡದಲ್ಲಿ ಡಿಸಿ ಕಚೇರಿ, ಹಾಗೆ ದಾವಣಗೆರೆಯಲ್ಲಿ ಆಡಳಿತ ಕಚೇರಿ ನೆಲಮಹಡಿ ಸ್ಮಾರ್ಟ್ ಸಿಟಿ ದಾವಣಗೆರೆ, ಶಿವಮೊಗ್ಗದಲ್ಲಿ ಎಆರ್ಒ ಕಚೇರಿ ಒಂದನೇ ಮಹಡಿ, ತಾಲೂಕು ಕಚೇರಿ ಶಿವಮೊಗ್ಗ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.